KRS Dam ಬಹುತೇಕ ಭರ್ತಿ ಹಿನ್ನೆಲೆ ಡ್ಯಾಂನಿಂದ ಮೂವತ್ತು ಸಾವಿರ ಕ್ಯೂಸೆಕ್ಗೂ ಹೆಚ್ಚು ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಎದುರಾಗಿರುವಂಥದ್ದು. ಪ್ರಮುಖ ಪ್ರವಾಸಿ ತಾಣಗಳಿಗೆ, ದೇವಸ್ಥಾನಗಳ ಸ್ನಾನಘಟ್ಟಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಸ್ಥಳದಿಂದನೇ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ KRS Dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈ KRS ಡ್ಯಾಂನ ಇಪ್ಪತ್ತ ಮೂರು ಗೇಟ್ಗಳಿಂದ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂತ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂತದ್ದು. ಗೇಟ್ಗಳಿಂದ ಹೊರಬರ್ತಾ ಇರುವಂತ ನೀರು ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂತ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂತ ದೃಶ್ಯನೂ ಕೂಡ ಗಮನಿಸಬಹುದು. ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದ್ರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.
ಮಡಿಕೇರಿ ವ್ಯಾಪ್ತಿಯಲ್ಲಿ ಮಳೆ ಅಬ್ಬರದಿಂದ ಸುರಿತಾ ಇದೆ. ಧಾರಾಕಾರ ಮಳೆ ಹಿನ್ನೆಲೆ ಅಬ್ಬಿಕೊಲ್ಲಿ ಜಲಪಾತ ಪ್ರವಾಸಿಗರನ್ನ, ಪ್ರಯಾಣಿಕರನ್ನ ಕೈ ಬೀಸಿ ಕರೀತಾ ಇದೆ. ಇನ್ನು ಪ್ರವಾಸಿಗರು ಜಲಪಾತವನ್ನ ನೋಡಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ.
ನಾವೀಗ ಮಡಿಕೇರಿ ಸಮೀಪ ಒಂದು ಅಬ್ಬಿಕೊಲ್ಲಿ ಜಲಪಾತ ಅಂತ ಇದೆ, ಅಲ್ಲಿದ್ದೇವೆ. ಅಂದ್ರೆ ಇದು ಮಡಿಕೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಹಾದು ಹೋಗುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ಸಮೀಪವೇ ಈ ಜಲಪಾತ ಇರುವುದರಿಂದ ಸಾಕಷ್ಟು ಪ್ರವಾಸಿಗರು ಬಂದು ಇದನ್ನು ನೋಡಿ ಹೋಗುವಂತದ್ದು. ಅಬ್ಬಿಕೊಲ್ಲಿ ಜಲಪಾತ ಅಂತ ಹೇಳಿ ಸುಮಾರು ಇನ್ನೂರು ಇನ್ನೂರ ಐವತ್ತು ಅಡಿ ಮೇಲಿಂದ ಧುಮುಕಿಸುವ ಜಲಪಾತ ಇದು. ಜಲಪಾತ ನೋಡುವುದಕ್ಕೆ ಮತ್ತೆ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯಕ್ಕೆ ಮಂಜು ಮುಸುಕಿದ ವಾತಾವರಣ ಇದೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಿ ಹೋಗ್ಲಿಕ್ಕೆ ಅಂತ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಅಂದ್ರೆ ಇಲ್ಲಿ ದೂರ ದೂರ ದುಡ್ಡು ಖರ್ಚು ಮಾಡ್ಕೊಂಡು ವಾಹನದಲ್ಲಿ ಜಲಪಾತ ನೋಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ ಏನಂದ್ರೆ ರಸ್ತೆಯಲ್ಲೇ ನಿಂತು ಈ ಜಲಪಾತವನ್ನು ನೋಡ್ತಾರೆ. ಕೆಲವರಿಗೆ ಜಲಪಾತ ಇದೆ ಅಂತ ಗೊತ್ತೇ ಇರಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ವಾಹನ ನಿಲ್ಸಿರ್ತಾರೆ, ಅವರು ಕೂಡ ನಿಲ್ಸಿ ಜಲಪಾತವನ್ನು ನೋಡಿ ಇಲ್ಲಿ ಕಾಫಿ ತಿಂಡಿ ಕಾಫಿ ಕುಡಿದು ಹೋಗುವಂಥದ್ದು. ಅದಕ್ಕಾಗಿ ಇಲ್ಲಿ ಕಾಫಿ ಕೂಡ ಇದೆ, ಸಾಕಷ್ಟು ಅಂಗ ಅಂಗಡಿ ಮಳಿಗೆಗಳಿದೆ. ಇಲ್ಲಿ ಬಂದು ಕಾಫಿ ಕುಡಿದು ತಿಂಡಿ ಮಾಡಿ ಜಲಪಾತ ನೋಡಿ ಸುಂದರ ಅನುಭವ ಅನುಭವವನ್ನು ಪಡೆದು ಹೋಗ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲೇ ವಾಹನ ನಿಲ್ಸ್ಕೊಂಡು ನೋಡಿ ಫೋಟೋ ತೆಗೆದು ಹೋಗುವಂಥದ್ದು. ಇದು ಇದು ಎಲ್ಲ ಕಡೆ ಈ ರೀತಿ ಸಿಗಲ್ಲ. ಈ ಮಡಿಕೇರಿ ಸಮೀಪ ಈ ಅಬ್ಬಿಕೊಲ್ಲಿ ಜಲಪಾತದಲ್ಲಿ ಮಾತ್ರ ಸಾಧ್ಯ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
KRS Dam ಬಹುತೇಕ ಭರ್ತಿ ಹಿನ್ನೆಲೆ ಡ್ಯಾಂನಿಂದ ಮೂವತ್ತು ಸಾವಿರ ಕ್ಯೂಸೆಕ್ಗೂ ಹೆಚ್ಚು ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಎದುರಾಗಿರುವಂಥದ್ದು. ಪ್ರಮುಖ ಪ್ರವಾಸಿ ತಾಣಗಳಿಗೆ, ದೇವಸ್ಥಾನಗಳ ಸ್ನಾನಘಟ್ಟಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಸ್ಥಳದಿಂದನೇ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ KRS Dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈ KRS ಡ್ಯಾಂನ ಇಪ್ಪತ್ತ ಮೂರು ಗೇಟ್ಗಳಿಂದ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂತ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂತದ್ದು. ಗೇಟ್ಗಳಿಂದ ಹೊರಬರ್ತಾ ಇರುವಂತ ನೀರು ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂತ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂತ ದೃಶ್ಯನೂ ಕೂಡ ಗಮನಿಸಬಹುದು. ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದ್ರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.
ಮಡಿಕೇರಿ ವ್ಯಾಪ್ತಿಯಲ್ಲಿ ಮಳೆ ಅಬ್ಬರದಿಂದ ಸುರಿತಾ ಇದೆ. ಧಾರಾಕಾರ ಮಳೆ ಹಿನ್ನೆಲೆ ಅಬ್ಬಿಕೊಲ್ಲಿ ಜಲಪಾತ ಪ್ರವಾಸಿಗರನ್ನ, ಪ್ರಯಾಣಿಕರನ್ನ ಕೈ ಬೀಸಿ ಕರೀತಾ ಇದೆ. ಇನ್ನು ಪ್ರವಾಸಿಗರು ಜಲಪಾತವನ್ನ ನೋಡಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ.
ನಾವೀಗ ಮಡಿಕೇರಿ ಸಮೀಪ ಒಂದು ಅಬ್ಬಿಕೊಲ್ಲಿ ಜಲಪಾತ ಅಂತ ಇದೆ, ಅಲ್ಲಿದ್ದೇವೆ. ಅಂದ್ರೆ ಇದು ಮಡಿಕೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಹಾದು ಹೋಗುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ಸಮೀಪವೇ ಈ ಜಲಪಾತ ಇರುವುದರಿಂದ ಸಾಕಷ್ಟು ಪ್ರವಾಸಿಗರು ಬಂದು ಇದನ್ನು ನೋಡಿ ಹೋಗುವಂತದ್ದು. ಅಬ್ಬಿಕೊಲ್ಲಿ ಜಲಪಾತ ಅಂತ ಹೇಳಿ ಸುಮಾರು ಇನ್ನೂರು ಇನ್ನೂರ ಐವತ್ತು ಅಡಿ ಮೇಲಿಂದ ಧುಮುಕಿಸುವ ಜಲಪಾತ ಇದು. ಜಲಪಾತ ನೋಡುವುದಕ್ಕೆ ಮತ್ತೆ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯಕ್ಕೂ ಮಂಜು ಮುಸುಕಿದ ವಾತಾವರಣ ಇದೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಿ ಹೋಗ್ಲಿಕ್ಕೆ ಅಂತ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಅಂದ್ರೆ ಇಲ್ಲಿ ದೂರ ದೂರ ದುಡ್ಡು ಖರ್ಚು ಮಾಡ್ಕೊಂಡು ವಾಹನದಲ್ಲಿ ಜಲಪಾತ ನೋಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ ಏನಂದ್ರೆ ರಸ್ತೆಯಲ್ಲೇ ನಿಂತು ಈ ಜಲಪಾತವನ್ನು ನೋಡ್ತಾರೆ. ಕೆಲವರಿಗೆ ಜಲಪಾತ ಇದೆ ಅಂತ ಗೊತ್ತೇ ಇರಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ವಾಹನ ನಿಲ್ಸಿರ್ತಾರೆ, ಅವರು ಕೂಡ ನಿಲ್ಸಿ ಜಲಪಾತವನ್ನು ನೋಡಿ ಇಲ್ಲಿ ಕಾಫಿ ತಿಂಡಿ ಕಾಫಿ ಕುಡಿದು ಹೋಗುವಂಥದ್ದು. ಅದಕ್ಕಾಗಿ ಇಲ್ಲಿ ಕಾಫಿ ಕೂಡ ಸಾಕಷ್ಟು ಅಂಗ ಅಂಗಡಿ ಮಳಿಗೆಗಳಿದೆ. ಇಲ್ಲಿ ಬಂದು ಕಾಫಿ ಕುಡಿದು ತಿಂಡಿ ಮಾಡಿ ಜಲಪಾತ ನೋಡಿ ಸುಂದರ ಅನುಭವ ಅನುಭವವನ್ನು ಪಡೆದು ಹೋಗ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲೇ ವಾಹನ ನಿಲ್ಸ್ಕೊಂಡು ನೋಡಿ ಫೋಟೋ ತೆಗೆದು ಹೋಗುವಂಥದ್ದು. ಇದು ಇದು ಎಲ್ಲ ಕಡೆ ಈ ರೀತಿ ಸಿಗಲ್ಲ. ಈ ಮಡಿಕೇರಿ ಸಮೀಪ ಈ ಅಬ್ಬಿಕೊಲ್ಲಿ ಜಲಪಾತದಲ್ಲಿ ಮಾತ್ರ ಸಾಧ್ಯ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
KRS dam ಬಹುತೇಕ ಭರ್ತಿ ಹಿನ್ನೆಲೆ ಡ್ಯಾಂನಿಂದ ಮೂವತ್ತು ಸಾವಿರ ಕ್ಯೂಸೆಕ್ಗೂ ಹೆಚ್ಚು ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಎದುರಾಗಿರುವಂಥದ್ದು. ಪ್ರಮುಖ ಪ್ರವಾಸಿ ತಾಣಗಳಿಗೆ, ದೇವಸ್ಥಾನಗಳ ಸ್ನಾನಘಟ್ಟಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಸ್ಥಳದಿಂದನೇ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ KRS Dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈ KRS ಡ್ಯಾಂನ ಇಪ್ಪತ್ತ ಮೂರು ಗೇಟ್ಗಳಿಂದ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂತ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂಥದ್ದು. ಗೇಟ್ಗಳಿಂದ ಹೊರಬರ್ತಾ ಇರುವಂತ ನೀರು ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂತ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂತಹ ದೃಶ್ಯನೂ ಕೂಡ ಗಮನಿಸಬಹುದು. ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದ್ರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.
ಮಡಿಕೇರಿ ವ್ಯಾಪ್ತಿಯಲ್ಲಿ ಮಳೆ ಅಬ್ಬರದಿಂದ ಸುರಿತಾ ಇದೆ. ಧಾರಾಕಾರ ಮಳೆ ಹಿನ್ನೆಲೆ ಅಬ್ಬಿಕೊಲ್ಲಿ ಜಲಪಾತ ಪ್ರವಾಸಿಗರನ್ನ, ಪ್ರಯಾಣಿಕರನ್ನ ಕೈ ಬೀಸಿ ಕರೀತಾ ಇದೆ. ಇನ್ನು ಪ್ರವಾಸಿಗರು ಜಲಪಾತವನ್ನ ನೋಡಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ.
ನಾವೀಗ ಮಡಿಕೇರಿ ಸಮೀಪ ಒಂದು ಅಬ್ಬಿಕೊಲ್ಲಿ ಜಲಪಾತ ಅಂತ ಇದೆ, ಅಲ್ಲಿದ್ದೇವೆ. ಅಂದ್ರೆ ಇದು ಮಡಿಕೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಹಾದು ಹೋಗುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ಸಮೀಪವೇ ಈ ಜಲಪಾತ ಇರುವುದರಿಂದ ಸಾಕಷ್ಟು ಪ್ರವಾಸಿಗರು ಬಂದು ಇದನ್ನು ನೋಡಿ ಹೋಗುವಂತದ್ದು. ಅಬ್ಬಿಕೊಲ್ಲಿ ಜಲಪಾತ ಅಂತ ಹೇಳಿ ಸುಮಾರು ಇನ್ನೂರು ಇನ್ನೂರ ಐವತ್ತು ಅಡಿ ಮೇಲಿಂದ ಧುಮುಕಿರುವ ಜಲಪಾತ ಇದು. ಜಲಪಾತ ನೋಡುವುದಕ್ಕೆ ಮತ್ತೆ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯಕ್ಕೆ ಮಂಜು ಮುಸುಕಿದ ವಾತಾವರಣ ಇದೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಿ ಹೋಗ್ಲಿಕ್ಕೆ ಅಂತ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಅಂದ್ರೆ ಇಲ್ಲಿ ದೂರ ದೂರ ದುಡ್ಡು ಖರ್ಚು ಮಾಡ್ಕೊಂಡು ವಾಹನದಲ್ಲಿ ಜಲಪಾತ ನೋಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ ಏನಂದ್ರೆ ರಸ್ತೆಯಲ್ಲೇ ನಿಂತು ಈ ಜಲಪಾತವನ್ನು ನೋಡ್ತಾರೆ. ಕೆಲವರಿಗೆ ಜಲಪಾತ ಇದೆ ಅಂತ ಗೊತ್ತೇ ಇರಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ವಾಹನ ನಿಲ್ಸಿರ್ತಾರೆ, ಅವರು ಕೂಡ ನಿಲ್ಸಿ ಜಲಪಾತವನ್ನು ನೋಡಿ ಇಲ್ಲಿ ಕಾಫಿ ತಿಂಡಿ ಕಾಫಿ ಕುಡಿದು ಹೋಗುವಂಥದ್ದು. ಅದಕ್ಕಾಗಿ ಇಲ್ಲಿ ಕಾಫಿ ಕೂಡ ಸಾಕಷ್ಟು ಅಂಗ ಅಂಗಡಿ ಮಳಿಗೆಗಳಿದೆ. ಇಲ್ಲಿ ಬಂದು ಕಾಫಿ ಕುಡಿದು ತಿಂಡಿ ಮಾಡಿ ಜಲಪಾತ ನೋಡಿ ಸುಂದರ ಅನುಭವ ಅನುಭವವನ್ನು ಪಡೆದು ಹೋಗ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲೇ ವಾಹನ ನಿಲ್ಸ್ಕೊಂಡು ನೋಡಿ ಫೋಟೋ ತೆಗೆದು ಹೋಗುವಂಥದ್ದು. ಇದು ಇದು ಎಲ್ಲ ಕಡೆ ಈ ರೀತಿ ಸಿಗಲ್ಲ. ಈ ಮಡಿಕೇರಿ ಸಮೀಪ ಈ ಅಬ್ಬಿಕೊಲ್ಲಿ ಜಲಪಾತದಲ್ಲಿ ಮಾತ್ರ ಸಾಧ್ಯ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
K R S dam ಬಹುತೇಕ ಭರ್ತಿ ಹಿನ್ನೆಲೆ ಡ್ಯಾಂನಿಂದ ಮೂವತ್ತು ಸಾವಿರ ಕ್ಯೂಸೆಕ್ಗೂ ಹೆಚ್ಚು ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಎದುರಾಗಿರುವಂಥದ್ದು. ಪ್ರಮುಖ ಪ್ರವಾಸಿ ತಾಣಗಳಿಗೆ, ದೇವಸ್ಥಾನಗಳ ಸ್ನಾನಘಟ್ಟಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಸ್ಥಳದಿಂದನೇ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ KRS Dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈ KRS ಡ್ಯಾಂನ ಇಪ್ಪತ್ತ ಮೂರು ಗೇಟ್ಗಳಿಂದ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂತ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂತದ್ದು. ಗೇಟ್ಗಳಿಂದ ಹೊರಬರ್ತಾ ಇರುವಂತ ನೀರು ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂತ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂತ ದೃಶ್ಯನೂ ಕೂಡ ಗಮನಿಸಬಹುದು. ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದ್ರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.
ಮಡಿಕೇರಿ ವ್ಯಾಪ್ತಿಯಲ್ಲಿ ಮಳೆ ಅಬ್ಬರದಿಂದ ಸುರಿತಾ ಇದೆ. ಧಾರಾಕಾರ ಮಳೆ ಹಿನ್ನೆಲೆ ಅಬ್ಬಿಕೊಲ್ಲಿ ಜಲಪಾತ ಪ್ರವಾಸಿಗರನ್ನ, ಪ್ರಯಾಣಿಕರನ್ನ ಕೈ ಬೀಸಿ ಕರೀತಾ ಇದೆ. ಇನ್ನು ಪ್ರವಾಸಿಗರು ಜಲಪಾತವನ್ನ ನೋಡಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ.
ನಾವೀಗ ಮಡಿಕೇರಿ ಸಮೀಪ ಒಂದು ಅಬ್ಬಿಕೊಲ್ಲಿ ಜಲಪಾತ ಅಂತ ಇದೆ, ಅಲ್ಲಿದ್ದೇವೆ. ಅಂದ್ರೆ ಇದು ಮಡಿಕೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಹಾದು ಹೋಗುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ಸಮೀಪವೇ ಈ ಜಲಪಾತ ಇರುವುದರಿಂದ ಸಾಕಷ್ಟು ಪ್ರವಾಸಿಗರು ಬಂದು ಇದನ್ನು ನೋಡಿ ಹೋಗುವಂತದ್ದು. ಅಬ್ಬಿಕೊಲ್ಲಿ ಜಲಪಾತ ಅಂತ ಹೇಳಿ ಸುಮಾರು ಇನ್ನೂರು ಇನ್ನೂರ ಐವತ್ತು ಅಡಿ ಮೇಲಿಂದ ಧುಮುಕಿರುವ ಜಲಪಾತ ಇದು. ಜಲಪಾತ ನೋಡುವುದಕ್ಕೆ ಮತ್ತೆ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯಕ್ಕೆ ಮಂಜು ಮುಸುಕಿದ ವಾತಾವರಣ ಇದೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಿ ಹೋಗ್ಲಿಕ್ಕೆ ಅಂತ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಅಂದ್ರೆ ಇಲ್ಲಿ ದೂರ ದೂರ ದುಡ್ಡು ಖರ್ಚು ಮಾಡ್ಕೊಂಡು ವಾಹನದಲ್ಲಿ ಜಲಪಾತ ನೋಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ ಏನಂದ್ರೆ ರಸ್ತೆಯಲ್ಲೇ ನಿಂತು ಈ ಜಲಪಾತ ನೋಡ್ತಾರೆ. ಕೆಲವರಿಗೆ ಜಲಪಾತ ಇದೆ ಅಂತ ಗೊತ್ತೇ ಇರಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ವಾಹನ ನಿಲ್ಸಿರ್ತಾರೆ, ಅವರು ಕೂಡ ನಿಲ್ಸಿ ಜಲಪಾತ ನೋಡಿ ಇಲ್ಲಿ ಕಾಫಿ ತಿಂಡಿ ಕಾಫಿ ಕುಡಿದು ಹೋಗುವಂಥದ್ದು. ಅದಕ್ಕಾಗಿ ಇಲ್ಲಿ ಕಾಫಿ ಕೂಡ ಇದೆ, ಸಾಕಷ್ಟು ಅಂಗ ಅಂಗಡಿ ಮಳಿಗೆಗಳಿದೆ. ಇಲ್ಲಿ ಬಂದು ಕಾಫಿ ಕುಡಿದು ತಿಂಡಿ ಮಾಡಿ ಜಲಪಾತ ನೋಡಿ ಸುಂದರ ಅನುಭವ ಅನುಭವವನ್ನು ಪಡೆದು ಹೋಗ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲೇ ವಾಹನ ನಿಲ್ಸ್ಕೊಂಡು ನೋಡಿ ಫೋಟೋ ತೆಗೆದು ಹೋಗುವಂಥದ್ದು. ಇದು ಇದು ಎಲ್ಲ ಕಡೆ ಈ ರೀತಿ ಸಿಗಲ್ಲ. ಈ ಮಡಿಕೇರಿ ಸಮೀಪ ಈ ಅಬ್ಬಿಕೊಲ್ಲಿ ಜಲಪಾತದಲ್ಲಿ ಮಾತ್ರ ಸಾಧ್ಯ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.